ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಪುರುಷ ವಶೀಕರಣ ತಂತ್ರ, ನೀವು ಪ್ರೀತಿಸುವ ಹುಡುಗನ್ನ ವಶ ಮಾಡುವ ತಂತ್ರ ಕೇವಲ ಒಂದೇ ದಿನದಲ್ಲಿ. ವೀಕ್ಷಕರೇ, ನಿಮಗೆ ಹುಡುಗ ನಿಮಗೆ ಮೋಸ ಮಾಡಿ ಹೋಗಿದ್ದಾನೆ ವೀಕ್ಷಕರೇ. ಅದು ಯಾವ ರೀತಿ ಅಂದರೆ, ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ, ನಾನು ನಿನಗೆ ಸಾಯೋವರೆಗೂ ಬಿಟ್ಟು ಹೋಗಲ್ಲ, ನಾನು ನಿನಗೆ ಮದುವೆ ಆಗ್ತೀನಿ ಅಂತ ನಿಮಗೆ ಯಾವುದೇ ರೀತಿಯಲ್ಲಿ ನಿಮ್ಮ ಒಂದು ಯಾವುದೇ ರೀತಿ ನಿಮಗೆ ಒಂದು ಮೋಸ ಮಾಡಿ ಹೋಗಿರ್ತಾನೆ. ಅದು ನಿಮಗೆ ಸಮಾಜದಲ್ಲಿ ನಿಮಗೆ ಕೆಟ್ಟ ಒಂದು ಉದ್ದೇಶ ಆಗಿರುತ್ತೆ, ಹೌದಾ? ಆ ರೀತಿ ನಿಮಗೆ ಮೋಸ ಹೋಗಿರ್ತಾನೆ. ಅವಾಗ ನಿಮ್ಗೆ ಏನಪ್ಪ ಮಾಡಬೇಕಂತ ನಿಮಗೆ ತಲೆಯಲ್ಲಿ ಗೊತ್ತಾಗಲ್ಲ. ಅವಾಗ ನಿಮಗೆ ಬರೋದು ಒಂದೇ, ನಾನು ಸಾಯ್ತೀನಿ, ನಾನು ಉರುಳು ಹಾಕೋತೀನಿ, ನಾನು ಬಾವಿಗೆ ಬೀಳ್ತೀನಿ, ನಾನು ಬರ್ತೀನಿ ಮೆಥಡು, ಹೌದಾ? ಅದೇನು ಮಾಡಬೇಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಪುರುಷ ನಿಮಗೆ ಬೇಕಪ್ಪ ಅಂದರೆ ಎರಡು ಎಕ್ಕರೆ ತಗೋಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು, ಸ್ಕ್ರೀನ್ ಮೇಲೆ ರಾಜೇಶ್ ಪ್ಲಸ್ ಓಂ, ಹೌದಾ? ಕೆಳಗಡೆ ನಂಬರನ್ನು ಹಾಕಬೇಕು. ಇನ್ನೊಂದು ಎಕರೆಯ ಮೇಲೆ ಅಲ್ಲಿ ನಿಮಗೆ ಎಷ್ಟು ಕಾಣ್ತಿದೆ ನಂಬರ್ಸು ಅಷ್ಟೇ ಹಾಕಬೇಕು, ಹೌದಾ? ನಾನು ಹಾಕಿರೋದು ರಾಜೇಶ್ ಅಂತ, ನೀವು ನಿಮ್ಮ ಹುಡುಗನ ಹೆಸರು ಏನಿದೆ ಅಂತ ಅದು ಹಾಕಿ, ಹೌದಾ? ರಾಜೇಶ ಅಂತ ನಾವು ಹಾಕಿರೋ ರಾಜೇಶ ಅಂತ, ನಿಮ್ಮ ಹುಡುಗನ ಹೆಸರು ಒಂದೇ ಯಾವುದೇ ಇರಲಿ ಅದು ಹಾಕಿ, ಹೌದಾ? ರಾಜೇಶ ಬಿಟ್ಟು ಮಿಕ್ಕಿದ್ದೇನಿದೆ ಅದು ಸೇಮ್ ಹಾಕಿ, ಅದೊಂದು ಹಾಕಿ, ಅದೊಂದು ಬಿಟ್ಟು ಬೇಕಾದ ಹಾಕಿ, ಹೌದಾ? ಇದೊಂದು ತಂತ್ರದ ವಿಷಯ ಯಾವಾಗಂತ ಹೇಳ ಮಾಡಬೇಕು, ಎಲ್ಲಿ ಅಂತ ಹೇಳ. ಆ ಎರಡು ಎಲೆ ನಿಮ್ಮ ಕೈಲಿ ಇಟ್ಕೊಂಡು ಒಂದು ಸಾಧಾರಣವಾದ ಮಂತ್ರ ಹೇಳಬೇಕು, ಹೌದಾ? ಮಂತ್ರ ಹೇಳಿದರೆ ಸಾಕು, ನಿಮಗೆ ಏಳು ದಿನದಲ್ಲಿ ನಿಮ್ಮ ಹುಡುಗ ನಿಮ್ಮಂತೆ ಆಗ್ತಾನೆ, ನೀವು ಸಾಯೋದಕ್ಕೂ ನಿಮಗೆ ವಶ ಆಗುತ್ತಾನೆ, ಹೌದಾ? ಆ ಮಂತ್ರ ಯಾವುದಪ್ಪ ಅಂದರೆ, ಓಂ ಪುರುಷ ವಶಂ, ಓಂ ಗಂಡಾಂತರ ವಶಂ, ಓಂ ಸಂಕುಲ ಸಂಕಷ್ಟಂ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ನೂರು ನೂರ ಒಂದು ಬಾರಿ ಹೇಳಬೇಕು ಸಾಕು ವೀಕ್ಷಕರೇ. ನೂರ ಒಂದು ಬಾರಿ ಹೇಳಬೇಕು ವೀಕ್ಷಕರೇ, ನಿಮಗೆ ಹುಡುಗ ಏಳು ದಿನದಲ್ಲಿ ವಶ ಆಗುತ್ತಾನೆ, ಹೌದಾ? ಇದೊಂದು ಮಂತ್ರ, ಇದೊಂದು ತಂತ್ರ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ ವೀಕ್ಷಕರೇ. ಇದೊಂದು ತಂತ್ರ ನೀವು ಬುಧವಾರ ಮಾಡಬೇಕು ವೀಕ್ಷಕರೇ. ಬುಧವಾರ ಆರು ಗಂಟೆಗೆ ಮಾಡಬೇಕು. ಯಾವಾಗ? ಬೆಳಗ್ಗೆ ಎದ್ದು ಬುಧವಾರ ಆರು ಗಂಟೆಗೆ ಮಾಡಿದರೆ ಸಾಕು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಬದಲಾಗುತ್ತೆ, ನಿಮ್ಮ ಹುಡುಗ ನಿಮ್ಮಂತೆ ಆಗ್ತಾನೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇರೋ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನೋಡಿ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮಧ್ಯೆ ಕೆರಿದರೆ, ಹೌದಾ? ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಹೌದಾ? ಸಾಲ ಬಾಧೆ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತ ಆಗಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಪರಿಹಾರ ಇದೆ ವೀಕ್ಷಕರೇ.
ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.